ಎಲ್ರಿಗೂ ನಮಸ್ಕಾರ. ಸಾಮಾಜಿಕ ಅರಣ್ಯ ವಿಭಾಗ ಮಡಿಕೇರಿ, ಸಾಮಾಜಿಕ ಅರಣ್ಯ ವಲಯ ವಿರಾಜಪೇಟೆ, ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ ಮತ್ತು ಅರಣ್ಯ ಮಹಾವಿದ್ಯಾಲಯ Ponnampet ಇವರ ಸಂಯುಕ್ತಾಶ್ರಯದಲ್ಲಿ ಅಳಿವಿನಂಚಿನಲ್ಲಿರುವ ಅತ್ಯಪರೂಪದ ವಿಶೇಷವಾದ ಸಸ್ಯಗಳು ಮತ್ತು ಪ್ರಾಣಿಗಳನ್ನು ಗುರುತಿಸುವುದು ಮತ್ತು ಅವುಗಳನ್ನು ಸಂರಕ್ಷಣೆ ಮಾಡುವುದು ಇದರ ಕುರಿತು ಒಂದು ದಿನದ ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಎಸ್ ಶಿವಕುಮಾರ್, ಪ್ರಾಧ್ಯಾಪಕರು, ತೋಟಗಾರಿಕೆ, ಅರಣ್ಯ ಮಹಾವಿದ್ಯಾಲಯ Ponnampet ಇವರು ಮುಖ್ಯ ಅತಿಥಿಗಳ ಭಾಷಣವನ್ನು ಮಾಡಿರುತ್ತಾರೆ. ಇವರ ಭಾಷಣದ ತುಣುಕನ್ನು ತಾವುಗಳು ಆಲಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ರೈತರು ಮತ್ತು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇವರ ಭಾಷಣವನ್ನು ಕೇಳಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಸರ್ವರಿಗೂ ಶುಭೋದಯದೊಂದಿಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಪ್ರತಿ ಎಲ್ಲರಿಗೂ ಸ್ವಾಗತಿಸ್ತಾ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರೇ ಹಾಗೂ ವೇದಿಕೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರಿಗೂ, ಇವತ್ತು ಒಂದು ನಮ್ಮ ಸಾಮಾಜಿಕ ಅರಣ್ಯ ಅಳಿವಿನಂಚಿನಲ್ಲಿ ನಶಿಸಿ ಹೋಗಿರ್ತ ಹೋಗ್ತಾ ಇರ್ತಕ್ಕಂಥ ಜೀವಕೋಟಿಗಳ ಮೇಲೆ ಒಂದು ಬೆಳಕು ಚೆಲ್ಲ ಕಾರ್ಯಕ್ರಮ ಅಂತ. ಮನುಷ್ಯ ಸಾಮಾಜಿಕ ಜೀವಿ. ನಮ್ಮ ಜೀವನ ಶುರುವಾಗಿದ್ದೇ ಕಾಡಿಂದ. Man is a social animal ಅಂತಾರೆ. With comprise lot of culture, social culture, agriculture, ನಿಮ್ಮ ಯಾವುದೇ ಕಲ್ಚರ್ ತಗೊಳ್ಳಿ, it starts with man and ಅದಕ್ಕೆ ಮೂಲಭೂತ ಅಸೋಸಿಯೇಷನ್ ಆಗಿರ್ತಕ್ಕಂಥದ್ದು ಭೂಮಿ, ಅದರಲ್ಲೂ ಮುಖ್ಯವಾಗಿ ಕಾಡು. ಇಪ್ಪತ್ತ ಒಂದನೇ ಶತಮಾನದಲ್ಲಿ ನಾವಿದ್ದೀವಿ. ಏನು ಭಾಳಷ್ಟು ಟೆಕ್ನಾಲಜಿ ನಮ್ಮ ಮುಂದೆ ಇದೆ. ಆದರೆ ಟೆಕ್ನಾಲಜಿಯ ನಶೆಯಲ್ಲಿ ನಮ್ಮ ಸಂಪತ್ತು ಅಥವಾ ಮುಂದೆ ನಮಗಾಗಿ ಕಾ ಕಾದಿರ್ತಕ್ಕಂಥ ಆಪತ್ತುಗಳು ಏನಿದೆ ಅನ್ನೋದನ್ನು ನಾವು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾದ ಅವಶ್ಯಕತೆ ಇದೆ. ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಮೂಗ್ಗೆ ಅದೇನು ಹೇಳ್ತಾರಲ್ಲ ಗಾದೆ, ಮೂಗಿಂತ ಮೂಗುತಿನ ಭಾರ ಅಂದರೆ ಇಲ್ಲಿ ಸೇರಿರ್ತಕ್ಕಂಥ ಇದನ್ನೇ ಹೋಗ್ತದೆ. ತಜ್ಞರು ಅದ್ರ ಬಗ್ಗೆ ಮಾತಾಡ್ತಾರೆ, ಯಾಕೆ ಏನು ಅಂತ. ನಾವು ಯಾಕೆ ಮಾಡ್ತಾಯಿದ್ದೀವಿ ಅನ್ನೋದಕ್ಕೊಂದಷ್ಟು ಝಲಕ್ ಕೊಡ್ತೀನಿ ಅಷ್ಟೆ. ಏನು ಡಿಪಾರ್ಟ್ಮೆಂಟ್ನವ್ರಿಗೆ ಬೇರೆ ಕೆಲಸ ಎಲ್ಲ ಇಲ್ಲಿ ಬಂದು ಮಾಡ್ತಾರೆ ಅಂತನೋ, ಅಥವಾ ನಾವು ಫಾರೆಸ್ಟ್ರಿ ಕಾಲೇಜ್ನವ್ರು ಅಲ್ಲ, ಖಂಡಿತ ಅಂತೂ ಅಲ್ಲೇ ಅಲ್ಲ.
ಅವರು ನೋಡ್ರಪ್ಪ ಮುಂದೆ ಸಾಯ್ಬೇಡ್ರಿ, ಭಾಳಷ್ಟು ಸಮಸ್ಯೆಗಳಿದಾವೆ, ಉಳಿಸಿ ಅರಣ್ಯ ಉಳಿಸಿ ಅರಣ್ಯ ಉಳಿಸಿ ಎಲ್ಲ ಇದ್ದಾವೆ. ಆದ್ರೂ ಇದು ಹೆಂಗಾಗ್ಬಿಟ್ಟಿದೆ ಅಂದರೆ ನಮ್ಮ ಜೀವನ ಈಗ ಧೂಮಪಾನ ಧೂಮಪಾನ ನಿಷೇಧಿಸಿ ಅಂತ ಎಲ್ಲೆಲ್ಲೋ ಬೋರ್ಡ್ ಹಾಕ್ತಾರೆ. ಅವ್ನು ಮರ್ತೇ ಬಿಟ್ಟಿರ್ತಾನೆ ಸಿಗರೇಟ್ ಸೇದಬೇಕು ಅನ್ನೋದು. ಆ ಬೋರ್ಡ್ ನೋಡಿ ಹೌದಲ್ಲ ಅಂತೇಳಿ ಒಂದು ಸಿಗರೇಟ್ ಹಚ್ತಾರೆ. ಇದ್ರ ಉದ್ದೇಶ ಏನು? ನಮ್ಮ ಸಾಮಾಜಿಕ ಅರಣ್ಯ ಪಾಪ ಅವರು ಒಯ್ಕತಾ ಇರ್ತಾರೆ. ಎಷ್ಟು ಆರ್ ಫಾರೆಸ್ಟ್ರಿನಲ್ಲಿ ನೋಡಬೇಕು ನಿಮಗೆ, ನಮಗೆ ಗೊತ್ತಾಗಲ್ಲ ಅವ್ರ ಪ್ರೆಷರ್ ಏನಿದೆ ಅಂತ. ಸಮಥಿಂಗ್ ಗೋಸ್ ರಾಂಗ್, ಅವ್ರಿಗೆ ಎಷ್ಟು ಹ್ಯಾಮರಿಂಗ್ ಇರ್ತದಂತ ಅವ್ರಿಗೆ ಗೊತ್ತು. ಆದರೆ ನಾವು ಮಾಡ್ತಾ ಇರೋದೇನು, ಯಾರಿಗೆ ಮಾಡ್ತಾ ಇದ್ದಾರೆ? ನಮ್ಮ ಅವ್ರಿಗೋಸ್ಕರ ಮಾಡ್ತಾ ಇದ್ದಾರೆ ಅಲ್ಲ, ನಮಗೋಸ್ಕರ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಮಾತಾಡ್ತಾ ಇದ್ದಾರೆ. I tell you, ಒಂದಲ್ಲ ಒಂದು ಕಲ್ ಡೇಸ್ ಟು ಕಮ್ ನಿಮ್ಮ ಮನೆ ಗ್ಯಾಸ್ ಸಿಲಿಂಡ್ರಿಗೆ ಬೇಕಾಗಲ್ಲ, ಆಕ್ಸಿಜನ್ ಸಿಲಿಂಡ್ರಿಗೆ ಒಂದು ಕಾಲ ಬಂದರು ಬಂದರು ಬರ್ಬೋದು, ಅತಿಶಯೋಕ್ತಿ ಅಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂತಂದರೆ, ಜನಸಂಖ್ಯೆ ಸ್ಫೋಟ ಆಗಿದೆ, ಆಧುನಿಕತೆ ಬೆಳೀತಾ ಇದೆ. ಈ ಆಧುನಿಕತೆ ಜನಸಂಖ್ಯೆ ಸ್ಫೋಟದ ದಿಶೆಯಲ್ಲಿ ನಮ್ಮಲ್ಲಿರ್ತಕ್ಕಂಥ ಸಂಪತ್ತು, ಭೂ ಸಂಪತ್ತಾಗ್ಬೋದು, ಅರಣ್ಯ ಸಂಪತ್ತು, ಏನು ಎಲ್ಲ ಸಂಪತ್ತಾಗ್ಬೋದು, ಅದ್ರ ಬಗ್ಗೆ ನಾವು ಗಮನ ಹರಿಸ್ತಾ ಇಲ್ಲ. ಅತಿ ಮುಖ್ಯವಾಗಿ ಇವತ್ತಿನ ಆಧುನಿಕತೆ ಜೀವನ ಶೈಲಿ ನೋಡ್ತು ಅಂತಂದರೆ ಭಾಳಷ್ಟು ರೋಗ ರುಜಿನಗಳಿದೆ. ಹಬ್ಬ ಇಲ್ಲ, ಔಷಧಿ ಇಲ್ಲ. ನಾವು ತಿಂತಾ ಇರೋ ಆಹಾರ ಕಲುಷಿತ, ನಾವು ತಿಂತಾ ಇರೋ ಹಣ್ಣು ಆಹಾರಗಳು, ನಾವು ನೋಡ್ತಾ ಇರೋ ಹೂ ಕಲುಷಿತ. ಯಾವ್ದಾದ್ರು ರಿಸೆಪ್ಷನಲ್ಲಿ ಹೋಗ್ಬಿಡಿ ನೀವು, ಒರಿಜಿನಲ್ ಫ್ಲವರ್ಗಿಂತ ಪ್ಲಾಸ್ಟಿಕ್ ಫ್ಲವರೇ ಬ್ಯೂಟಿಫುಲ್ಲಾಗಿ ಕಾಣ್ತಿರ್ತವೆ. ನಾವು ಚಂದ ಕಾಣಲಿ ಅಂತ ಫ್ಲವರ್ ಹಾಕೋದಿಲ್ಲ, ಅದು ಫ್ರಾಗ್ರೆನ್ಸ್ನ ಎಂಜಾಯ್ ಮಾಡಬೇಕು. You have to breathe this fragrance of flowers. ಆವಾಗಲೇ ನಿಮ್ಮ ಹೆಲ್ತ್ ಅಥವಾ ನಿಮ್ಮ ಮಾನಸಿಕ ಇದ್ರ ಮೇಲೆ ಪರಿಣಾಮ ಬೀರೋದು. ಮಲ್ಲಿಗೆ ಹೂವು ಸ್ಮೆಲ್ ಮಾಡಿದ ತಕ್ಷಣ ನಿಮ್ಮ ಮನ್ ದಿಲ್ ಖುಷ್ ಹೋ ಜಾತಾ ಹೈ. ಯಾಕೆ? ಅದ್ರ ಪವರ್ ಹಂಗೆ ಇರ್ತತೆ. ಅದೇ ಬಿಟ್ಟು ಯಾವ್ಯಾವ ಒಂದು ಗಬ್ಬು ಹೂವು ಸೇರ್ತು ಅಂತಂದರೆ ಮನಸ್ಸು ಅಷ್ಟೇ ಇದಾಗುತ್ತೆ ಅದು. ಸೊ ಆ ಇದ್ರ ಮೇಲೆ ಗುಣಲಕ್ಷಣಗಳೇ ಮನುಷ್ಯ ಬೆಳೀತಾ ಇದ್ದಾನೆ. ಒಂದು ಕಾಲದಲ್ಲಿ ಅರಣ್ಯ ಎಷ್ಟು ಚೆನ್ನಾಗಿ, ಒಂದು ಕಾಲದಲ್ಲಿ ಯಾಕೆ ನಾನು ನನಗೆ ಗೊತ್ತಿರಂಗೆ ಗೋಣಿಕೊಪ್ಪ ಬಂತು ಅಂತಂದರೆ ಮನೆಗಳೇ ಇರ್ತಿರ್ಲಿಲ್ಲ. ಬಸ್ ಸ್ಟ್ಯಾಂಡ್ಗೆ ಬಸ್ ಸ್ಟ್ಯಾಂಡ್ ಮರಗಳ ಮಧ್ಯೆ ಒಂದು ಬಸ್ ಇರ್ತಿತ್ತು, ಮನೆಗಳಿರ್ತಿತ್ತು. ಇವಾಗ ನೋಡಿ ಮರಗಳಿಗೆ ಇದಾಗಿ ಕಾಂಪ್ಲೆಕ್ಸ್ಗಳಾಗಿದ್ದಾವೆ. ಅದರದ್ದು ಎಫೆಕ್ಟು ನಿಮ್ಮ ಮುಂದೆನೇ ಗೊತ್ತಾಗ್ತಾ ಇದೆ. ವಾ ವಾತಾವರಣ ವೈಪರೀತ್ಯತೆ, ಮನುಷ್ಯನಲ್ಲಾಗಿರ್ತಕ್ಕಂಥ health variations, premature deaths, premature ಬೇರೆ ಬೇರೆ ಥರದಿದ್ದು, ಕರೋನಾ ಫಾರ್ ಇನ್ಸ್ಟೆನ್ಸ್, ಇದು ಮುಂದೆ ಏನಿದೆಯೋ ಗೊತ್ತಿಲ್ಲ. ಅದಕ್ಕೆಲ್ಲ ಉತ್ತರ ಅಂತಂದರೆ ನಮ್ಮ ಅರಣ್ಯ. ಅದಕ್ಕೆ ಅವ್ರು ಹೇಳಿದ್ದು ಈ ಅಪ್ಪ ಅದೇನು ನಶಿಸುವ ಆ ರೀತಿ ಬಗ್ಗೆ ಹೇಳ್ತಾ ಇದ್ದಾರೆ. ಒರಿಜಿನಲ್ಲೇ ನಶಿಸಿ ಹೋಗ್ಬಿಟ್ಟಿದೆ ನನ್ನ ಪ್ರಕಾರ ಹೇಳ್ಬೇಕು ಅಂತಂದ್ರೆ. ಅದನ್ನು ರೆಸ್ಟೋರ್ ಮಾಡಬೇಕು. ಇವತ್ತೆಲ್ಲ ಕಾಡು ಸುತ್ಕೊ ಬಂದ್ರು ಒಂದು ಟೀಕ್ ಮರ ಸಿಕ್ಕೋದಿಲ್ಲ. ನಮ್ಮೂರ ಕಡೆ ನಾ ಮೊದಲು ಆವಾಗ ನಮ್ಮ ತಾತ ಮುತ್ತಾತರು ಹೇಳ್ತಿತ್ತು, ಮನೆಗೆ ಸೌದೆ ತಗೊಬಂತು ಅಂತಂದ್ರೆ ಗಂಧದ ಸೌದೆ ಬಂದ್ಬಿಡ್ತಿತ್ತಂತೆ. ಆ ಸ್ಮ ಬೆಂಕಿ ಹಾಕಿದ್ಮೇಲೆ ಸ್ಮೆಲ್ ಬಂದಾಗ ಅಯ್ಯೋ ಇದು ಗಂಧ ಅಂತ ಅಂದ್ಬಿಟ್ಟು ತೆಗೆದಿಡ್ತಿದ್ರಂತೆ. ಇವತ್ತು ಒರಿಜಿನಲ್ ಗಂಧ ನೋಡ್ಬೇಕು ಅಂತಂದ್ರೆ ದೂರ್ಬೀನ್ ಹಾಕೊಂಡು ನೋಡ್ಬೇಕು. ಯಾಕೆ? ಯಾರು ಹೊಣೆ ಇದಕ್ಕೆ? ನಾವು ಹೊಣೆ, ನಾವು ಹೊಣೆ. ಸಾಮಾಜಿಕ ಅರಣ್ಯ ಮೊದಲು ಇರಲಿಲ್ಲ, ಇತ್ತೀಚೆಗೆ ಬಂದಿದೆ. ಯಾಕೆ? ಮ್ಯಾನ್ ಅನಿಮಲ್ ಕಾನ್ಫ್ಲಿಕ್ಟ್ನ ಕಡಿಮೆ ಮಾಡಿ ಅರಣ್ಯ ಸಂಪತ್ತು ಲೂಟಿ ಆಗ್ತಾ ಇದೆ. ಅದ್ರ ಬಗ್ಗೆ ಮನುಷ್ಯನ ನೀಡ್ಸನ್ನ ಈ ಸಾಮಾಜಿಕ ಅರಣ್ಯ ಜೊತೆಲಿ ನಾವು ಅದನ್ನ ಮೀಟ್ ಔಟ್ ಮಾಡ್ಕೋಬೇಕು ಅಂತೇಳಿ ಸಾಮಾಜಿಕ ಅರಣ್ಯ ಕಾನ್ಸೆಪ್ಟ್ ಬಂತು. ಈಗ ಅವ್ರು ಇನ್ನೂ ಒಂದು ಒಂದು ಹೆಜ್ಜೆ ಮುಂದೆ ಹೋಗಿ ಆರ್ ಇ ಟಿ ಬಗ್ಗೆ ಹೋಗ್ತಾ ಇದ್ದಾರೆ. ಅಪ್ರಧಾನ ಹಣ್ಣುಗಳು ನಮ್ಮ ಸತೀಶ್ ಸರ್ ಹೇಳ್ತಾರೆ ಅನ್ನೋ ಕಾಣುತ್ತೆ, ಅಪ್ರಧಾನ ತರಕಾರಿಗಳು, ಅಪ್ರಧಾನ ಇದು, ಇವೆಲ್ಲ ನಾಳೆ they are the tomorrow's food on account of today's risks. ಈ ಎಲ್ಲ ಉದ್ದೇಶದಿಂದ ನಮ್ಮೆಲ್ಲರ ಮೇಲೂ ಗುರುತರ ಜವಾಬ್ ಜವಾಬ್ದಾರಿ ಇದೆ. ನನಗೇನಾಗಬೇಕು, ಇಲ್ಲೊಂದು ಗಿಡ ಇದೆ, ಒದ್ಬಿಟ್ಟು ಹೊರ್ಟೋಗ್ಬಿಟ್ರೆ ಅದು ಬಿದ್ದೋಯ್ತು. No, nothing like that. ನೀವು you are committing sin on your own. Your ನಿಮ್ಮ ಮಕ್ಕಳು ಮರಿ ಅಥವಾ ನಿಮ್ಮ ಫೋರ್ತ್ ಕಮಿಂಗ್ ಜನ್ರೇಷನ್ ಕುತ್ತಿಗೆ ಸಿಗ್ತಾ ಇದ್ದೀರಿ ನೀವು ಆ ಥರ ಮಾಡೋದ್ರಿಂದ. ಸೊ ಈ ಒಂದು ದೃಷ್ಟಿಯಿಂದ ಫಾರ್ಚುನೇಟ್ಲಿ ನಾವೆಲ್ಲ ಫಾರೆಸ್ಟ್ ರಿಲೇಟೆಡ್, ಬೇರೆ ಯಾವುದೋ ಎಂಜಿನಿಯರ್ಸು ಏನೇನೋ ಡಾಕ್ಟರ್ಸು ಆಗಿತ್ತು ಅಂತಂದ್ರೆ ಅವ್ರಿಗೆ ಅಷ್ಟು ಅರ್ಥ ಆಗೋದಿಲ್ಲ. We are all bar born and bound for the restore the nature. And fortunately we the Indians are very lucky to bestow all sorts of vegetation, climate, everything. ನೀವು ನೋಡಬೇಕು, ನೀವು ಗೋವಾಕ್ಕೆ ಮೈಕಾಯಿಸ್ಕೊಳಕ್ಕೆ ಬರ್ತಾರೆ ಅಷ್ಟೊಂದೆಲ್ಲ ಏರೋಪ್ಲೇನಿಂದ ಬಂದು. ನಮ್ಗೆ ಆ ಪ್ರ ಇದಿಲ್ಲ. ಎಲ್ಲ ಥರದ ವಾತಾವರಣವಿದೆ, ಎಲ್ಲ ಥರದ ಗಿಡಮೂಲಿಕೆ ಇದೆ, ಎಲ್ಲ ಥರದ ಪ್ರಾಣಿಗಳಿದ್ದಾವೆ, ಎಲ್ಲ ಥರದ ಜೀವನ ನಮಗಿದೆ. ಅದು ಇದ್ದೂ ನಮಗೆ ಮೇಂಟೈನ್ ಮಾಡಲಿಲ್ಲ ಅಂತ ನಮ್ಮ ನಮ್ಮಂಥ ಸತತರು ಇನ್ಯಾರು ಇಲ್ಲ. ಅದೇನು ಹೇಳ್ತಾರಲ್ಲ, ದೀಪದ ಕೆಳಗಡೆ ನೆರಳು ಅಂತಂದಾಗ ಯಾವಾಗಲೂ ದೀಪದ ಕೆಳಗಡೆ ನೆರಳೇ ಇರ್ತತೆ, ಹೊರಗಡೆ ಎಂಜಾಯ್ ಮಾಡ್ತಾರೆ, ದೀಪದ ಕೆಳಗೆ ಯಾವಾಗಲೂ ನೆರಳೇ ಇರಬೇಕು. ಆ ಒಂದು ಪರಿಸ್ಥಿತಿ ಇದೆ. ಅದ್ರ ಜೊತೆಗೆ ಸರ್ಕಾರ ಈಗ ಇದೆ ಭಾಳಷ್ಟು ತಲೆ ಕೆಡಿಸ್ಕೊತಾ ಇದೆ. ಅನಿಮಲ್ಸ್ಗಾಗ್ಬೋದು, ಈ ಪ್ಲ್ಯಾಂಟ್ಸ್ಗಾಗ್ಬೋದು, ಫಾರೆಸ್ಟ್ಗಾಗ್ಬೋದು, ಅಗ್ರಿಕಲ್ಚರು ಫಾರೆಸ್ಟ್ ಇವೆರಡು ಹ್ಯಾಂಡ್ ಇನ್ ಹ್ಯಾಂಡ್. ಯಾವ್ದು ಎರಡು ಕಣ್ಣಲ್ಲಿ ಯಾವ್ದು ಹೆಚ್ಚು ಅಂದ್ರೆ ಯಾವುದನ್ನು ಹೆಚ್ಚು ಅಂತ ಹೇಳಕ್ ಬರಲ್ಲ. ಸೊ ಫಾರೆಸ್ಟ್ ಇದ್ರೆ ಅಗ್ರಿಕಲ್ಚರ್, ಈ ಕಲ್ಚರ್ ಇದ್ರೆ ಆ culture, yeah both the culture leads to human culture, otherwise smash ಆಗುತ್ತೆ. ಇಷ್ಟು ಹೇಳಿ ಇದ್ರ ಬಗ್ಗೆ ನೀವೇನು ಮಾಡ್ಬೋದು, ಫಾರೆಸ್ಟ್ರಿ ಸ್ಟೂಡೆಂಟ್ಸ್ ಆಗಿರೋದ್ರಿಂದ I think ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರ್ತತೆ. ನೀವು ನಿಮ್ಮ ಜವಾಬ್ದಾರಿನ ಅರ್ಥ ಮಾಡ್ಕೊಳ್ಳಿ. ಕೇವಲ for the matter of ಆ ಒನ್ ಅವರ್ ಪ್ರೋಗ್ರಾಮ್ಗೋ ಇನ್ಯಾವುದಕ್ಕೋ ಇದನ್ನು ಮಾಡಿ ಇಲ್ಲಿ ಈ ಕಿವಿಲಿ ಕೇಳಿ ಈ ಕಿವಿಲಿ ಮರ್ ಮರ್ತು ಬಿಡಬೇಡಿ ದಯವಿಟ್ಟು. ನಿಮ್ಮ ಪ್ರೆಸೆನ್ಸ್ ಏನಿದೆ, ನಿಮ್ಮ ಕೊಡುಗೆ ಏನಿದೆ, what is your footprints to the upcoming generation, ಅದು ಇಂಪಾರ್ಟೆಂಟ್. ಈ ಗಾರ್ಡನ್ ಗಾರ್ಡನ್ ಅಂತ ಹೇಳ್ತೀರಿ, ಸಿಟಿನಲ್ಲಿ ಹೋಗ್ಬೇಕು ನೀವು. ಸ್ಕ್ವೇರ್ ಫೂಟ್ ಗಾರ್ಡನ್ ಅಂತ ಬಂದಿದೆ, ವಾಲ್ ಗಾರ್ಡನ್ ಅಂತ ಬಂದಿದೆ, ಹೇಳ್ತಾ ಹೋದ್ರೆ ತುಂಬ ಇದ್ದಾವೆ. ಅದೇ ರೀತಿ ಸೋ ಆಲ್ಸೋ ಫಾರೆಸ್ಟ್ರಿನಲ್ಲೂ ಅಷ್ಟೇ. ಯಾರನ್ನೋ ಓನ್ ಫಾರೆಸ್ಟ್ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅಂತ ನೀವು ಕೇಳಿದಿರಿ. ಕೆಲವು ಗಿಡ ಹೋಯ್ತು ಅಂತಂದ್ರೆ ಫ್ಯಾ ಬ್ಯಾರನ್ ಲ್ಯಾಂಡೆಲ್ಲ ಇವತ್ತು they kept under forest fauna. ಯಾಕೆ? ಸೊ ಅದನ್ನು ನಾವು ಪ್ಲಾಂಟ್ ಕವರ್ ಇದೆ, ಬಟ್ ಆ ಪ್ಲಾಂಟ್ ಕವರ್ ಎಷ್ಟು ಯೂಸ್ಫುಲ್ಲು, ಎಷ್ಟು ನಾನ್ ಯೂಸ್ಫುಲ್ ಅನ್ನೋದು ನಮಗೆ ಗೊತ್ತಿಲ್ಲ, ಅಕೌಂಟಬಿಲಿಟಿ ಇಲ್ಲ. ಇದನ್ನ ನಾವು ಮ್ಯಾನ್ಕೈಂಡ್ ಏನು ಯೂಸ್ ಆಗುತ್ತೆ ಅದನ್ನು ಯೋಚನೆ ಮಾಡಿ ನೀವು ನಮ್ಮ ಮುಂದೆ ಮುಂದುವರಿಬೇಕು ಅಂತೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.